ವಿಘ್ನರಾಜ ವಿಶುದ್ಧವಾಣಿ ವಿಶಿಷ್ಟ ವಿಷ್ಣು ವಿಶೇಷ ಶಂಕರ ವಾಯು ಜಲ ಗಗನ ಅನಲ ಅಣು ಓಂಕಾರ ಬ್ರಹ್ಮಾಂಡ ಆದಿಮಧ್ಯ ಅಂತದ ವ್ಯಾಪ್ತಕ್ಕೆ ಸಚ್ಚಿತ್ ಆನಂದ ಆತ್ಮಜ್ಞಾನಕ್ಕೆ ರೂಪು ನೂರರ ಶುದ್ಧ ಚೈತನ್ಯಕ್ಕೆ ನಮೋ ನಮಃ. ಮಹಾಭಾರತದ ಆತ್ಮೀಯ ಪ್ರೇಕ್ಷಕರೇ, ವೀಕ್ಷಕರೇ, ಆಸಕ್ತರೇ, ವಿಮರ್ಶಕರೇ, ಪ್ರಪಂಚ ಪ್ರಸಿದ್ಧವಾಗಿರತಕ್ಕಂಥ ಭಗವದ್ಗೀತೆಯ ಅತ್ಯಂತ ಅತ್ಯಂತ ಸ್ಥೂಲ ರೂಪವನ್ನು ನಾವು ನೋಡಲಿದ್ದೇವೆ, ನೋಡ್ತಾ ಇದ್ದೇವೆ. ಮೂರು ಅಧ್ಯಾಯಗಳ ಮುಕ್ತಾಯ ಆಗಿದೆ. ಮೂರನೇ ಅಧ್ಯಾಯದ ಕೊನೆಯಲ್ಲಿ ಶ್ರೀಕೃಷ್ಣ ವಿಶೇಷವಾಗಿರತಕ್ಕಂಥ ಒಂದು ಉಪದೇಶವನ್ನು ಮಾಡ್ತಾನೆ. ಸ್ವಧರ್ಮೇ ನಿಧನಂ ಶ್ರೇಯಃ. ಕೃಷ್ಣನ ಆ ಮಾತನ್ನು ಅಲಕ್ಷಿಸಿದ ಕಾರಣದಿಂದಲೇ ಈ ಹೊತ್ತು ಭಾರತದಲ್ಲಿ ವೈದಿಕ ಧರ್ಮೀಯರ ಸಂಖ್ಯೆಗೆ ಕುತ್ತು ಬಂದಿದೆ. ನಿಮ್ಮ ಧರ್ಮದಲ್ಲಿ ನೀವಿರಬೇಕ್ರಿ ಎನ್ನುವುದು ಕೃಷ್ಣನ ಅಪೇಕ್ಷೆ. ಆದರೆ ಧರ್ಮಾಂತರಗಳು ಕೋಟಿ ಸಂಖ್ಯೆಯಲ್ಲಿ ಆಗಿಬಿಟ್ಟಿದೆ ಭಾರತದಲ್ಲಿ. ಅದರಿಂದ ಏನೆಲ್ಲ ಅನಾಹುತಗಳಾಗ್ತಾ ಇದೆ, ಆಗಿವೆ ಎನ್ನತಕ್ಕಂಥದ್ದು ನಮಗೆ ಗೊತ್ತಿವೆ. ಈಗಲಾದರೂ ನಾವು ಅದರ ಬಗ್ಗೆ ಮಹಾ ಎಚ್ಚರಿಕೆಯಿಂದ ಇರಬೇಕು. ನಮ್ಮ ಧರ್ಮವನ್ನು ನಾವು ಬಿಡಬಾರದು. ಸ್ವಧರ್ಮೇ ನಿಧನಂ ಶ್ರೇಯ, ನಿನ್ನ ಧರ್ಮದಲ್ಲಿ ನೀನು ಸಾಯುವುದು ಉತ್ತಮ. ಅಂದರೆ ಸಾಯುವ ಸಂದರ್ಭ ಬಂದರೂ ಅನ್ಯ ಧರ್ಮಕ್ಕೆ ನೀನು ಬದಲಾಗಬಾರದು ಅನ್ನುವುದು ಶ್ರೀಕೃಷ್ಣನ ಅಪೇಕ್ಷೆ. ಯಾವುದೋ ಆಮಿಷಗಳಿಗೋ, ಯಾವುದೋ ಅನುಕೂಲಗಳಿಗೋ, ಯಾವುದೋ ಇಂತಹ ಯಾವ್ಯಾವುದೋ ಪ್ರಲೋಭನೆಗಳಿಗೋ ಪ್ರಚೋದನೆಗಳಿಗೋ ಮನಸ್ಸನ್ನು ಕೊಟ್ಟು ನಾವು ನಮ್ಮ ಧರ್ಮದಿಂದ ಮತ್ತೊಂದು ಧರ್ಮಕ್ಕೆ ಹೋಗಬಾರದು. ಅಲ್ಲಿಗೆ ಬಹುಶಃ ಶ್ರೀಕೃಷ್ಣನಿಗೆ ಅನ್ನಿಸ್ತು, ತಾನು ಹೇಳಬೇಕಾದ್ದನ್ನೆಲ್ಲ ಎರಡನೇ ಅಧ್ಯಾಯದಲ್ಲಿ ಹೇಳಿಬಿಟ್ಟಿದ್ದೇನೆ, ಮೂರನೇ ಅಧ್ಯಾಯದಲ್ಲಿ ಒಂದು ಚೂರು ಏನೋ ಬೇರೆ ವಿಷಯವನ್ನು ಪ್ರಸ್ತಾವ ಮಾಡಿದ್ದೇನೆ, ಅರ್ಜುನನಿಗೆ ಬಂದಿರತಕ್ಕಂಥ ಸಂದೇಹವನ್ನು ಪರಿಹಾರ ಮಾಡಿದ್ದೇನೆ, ಆದ್ದರಿಂದ ಮುಕ್ತಾಯ ಮಾಡೋಣ ನನ್ನ ಭಗವದ್ಗೀತೆಯನ್ನು ಅಂತ ಅನ್ನಿಸಿರಬೇಕು. ಹೀಗಾಗಿ ಆತ ನಾಲ್ಕನೇ ಅಧ್ಯಾಯವನ್ನು, ನಾಲ್ಕನೇ ಅಧ್ಯಾಯ ಇದು ಮುಂದುವರಿಯುತ್ತೆ ಎನ್ನುವ ಕಲ್ಪನೆ ಇಲ್ಲದೆ ಮುಕ್ತಾಯದ ಮಾತುಗಳನ್ನು ಆಡಲಿಕ್ಕೆ ಹೊರಡ್ತಾನೆ ಕೃಷ್ಣ. ಹೀಗಾಗಿ ನಾಲ್ಕನೇ ಅಧ್ಯಾಯ ಆರಂಭ ಆಗತಕ್ಕಂಥದ್ದೇ ಯಾಕಾಗಿ ನಾನು ಈ ಗೀತೆಯನ್ನು ನಿನಗೆ ಉಪದೇಶ ಮಾಡದೆ ಅಂತ ಹೇಳುವುದಕ್ಕೆ. ಇದು ನಾಲ್ಕನೇ ಅಧ್ಯಾಯವನ್ನು ನೋಡೋಣವೇ.
ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ವ್ಯಾಸಂ ವಾಗ್ದೇವೀಂಚೈವ ತತೋ ಜಯಮುದೀರಯೇ. ಇದು ಹೊಸದಾಗಿ ಹೇಳ್ತಾ ಇರೋ ವಿಷಯ ಅಲ್ಲಪ್ಪ. ಈಗ ನಾನು ಏನು ನಿನಗೆ ಗೀತೋಪದೇಶ ಮಾಡಿದ್ದೇನೆ, ಇದು ಬಹಳ ಹಿಂದೆ ಹೇಳಿದ್ದೆ ನಾನು. ಯಾವ ಗೀತೆಯ ಸಾರವನ್ನು ನಿನಗೆ ಈಗ ಹೇಳಿದೆನೋ ಅದನ್ನು ನಾನು ಮೊದಲು ಸೂರ್ಯನಿಗೆ ಹೇಳಿದ್ದೆ. ಅಂದರೆ ಯೋಗ ಪಾಠವನ್ನು ನಾನು ಮೊದಲು ಸೂರ್ಯನಿಗೆ ಮಾಡಿದ್ದೆ. ಆ ಸೂರ್ಯನಿಂದ ಅದು ಮನುವಿಗೆ ಬಂತು. ಮನು ಮಹಾರಾಜ ಇಕ್ಷ್ವಾಕುವಿಗೆ ಹೇಳಿದ, ಇಕ್ಷ್ವಾಕು ಕುಕ್ಷಿಗೆ ಹೇಳಿದ, ಕುಕ್ಷಿ ವಿಕುಕ್ಷಿಗೆ ಹೇಳಿದ, ಆ ವಿಕುಕ್ಷಿ ಬಾಣನಿಗೆ ಹೇಳಿದ, ಬಾಣ ಅನರಣ್ಯನಿಗೆ ಹೇಳಿದ, ಅನರಣ್ಯ ಪೃಥ್ವಿಗೆ ಹೇಳಿದ, ಪೃಥು ಸತ್ಯವ್ರತನಿಗೆ ಹೇಳಿದ, ಸತ್ಯವ್ರತ ಸತ್ಯಹರಿಶ್ಚಂದ್ರನಿಗೆ ಹೇಳಿದ. ಹೀಗೆ ಅದು ಸೂರ್ಯನಿಂದ ಆರಂಭವಾಗಿ ಸೂರ್ಯನಿಗೆ ಮಾಡಿದಂತಹ ಯೋಗೋಪದೇಶ ತಲೆಮಾರುಗಳಲ್ಲಿ ಒಬ್ಬರಿಂದ ಒಬ್ಬರಿಗೆ ಒಬ್ಬರಿಂದ ಒಬ್ಬರಿಗೆ ಬಂತು, ಇಳಿದು ಬಂತು. ಆದರೆ ಹೀಗೆ ಇಳಿದು ಬಂದಾಗ ಏನಾಯಿತು ಅಂದರೆ, ನಾನು ಸೂರ್ಯನೇ ಹೇಳಿದ್ನಲ್ಲ, ಅದು ಬರ್ತಾ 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 ಅಳ್ಳಕಾಗೋಯ್ತು, ಬರ್ತಾ ಬರ್ತಾ ಜಾಳ ಜಾಳಾಗೋಯ್ತು, ಬರ್ತಾ ಬರ್ತಾ ಏನಾಯಿತು ಅಂದರೆ, ನಾನು ಯಾವ ಘನವಾದ ಉದ್ದೇಶವನ್ನು, ಯಾವ ಪ್ರಧಾನವಾದ ವಿಷಯವನ್ನು ಸೂರ್ಯನಿಗೆ ಹೇಳಿದ್ದೇನೋ ಅದು ತಲೆಮಾರುಗಳು ದಾಟುತ್ತಿದ್ದಂತೆಯೇ ನಾನು ಹೇಳಿದಷ್ಟು ಗಾಂಭೀರ್ಯವಾಗಿ, ಶ್ರೀಮಂತಿಕೆಯಿಂದ, ಭವ್ಯವಾಗಿ, ವೈಭವವಾಗಿ ಇಲ್ಲದೆ ಹೋಯಿತು. ಅಂದರೆ ಅದರ ಅರ್ಥ ಯೋಗೋಪದೇಶ ಅನ್ನತಕ್ಕಂಥದ್ದು ಖಿಲವಾಯಿತು. ಅರ್ಜುನ, ನೀನು ನನಗೆ ಅತ್ಯಂತ ಪ್ರೀತಿಪಾತ್ರನಾದ್ದರಿಂದ, ನೀನು ಶ್ರದ್ಧಾಳುವಾದ್ದರಿಂದ ನಾನು ನಿನಗೆ ಈ ಯೋಗದ ಉಪದೇಶವನ್ನು ಮಾಡಿದ್ದೇನೆ ಅಂತ ಹೇಳಿ ಕೃಷ್ಣ ಇನ್ನೇನು ಮಂಗಳವನ್ನು ಹೇಳಬೇಕು, ಮುಕ್ತಾಯ ಆಯಿತು ಅನ್ನೋ ಅರ್ಥದಲ್ಲಿ. ಕೃಷ್ಣ ಇದನ್ನು ಹೇಳ್ತಾ ಇದ್ದರೆ ಅರ್ಜುನನ ಯೋಚನೆ ಬೇರೆ ಇದಾಗಿತ್ತು. ಆ ಅರ್ಜುನನ ಯೋಚನೆ ಏನಾಗಿತ್ತು ಅಂದರೆ, ಅಲ್ಲ, ಈ ಕೃಷ್ಣ ನನಗಿನ್ನ ಎಷ್ಟಪ್ಪ ಒಂದು 6 ತಿಂಗಳು ದೊಡ್ಡವನು ಅಂತ ಇಟ್ಕೊಳ್ಳೋಣ, ಆದರೆ ಸೂರ್ಯನಿಗೆ ಪಾಠ ಮಾಡಿದೆ ಅಂತ ಹೇಳ್ತಾ ಇದ್ದಾನಲ್ಲ, ಸೂರ್ಯ ನೋಡಿದರೆ ಕೋಟಿ ಕೋಟಿ ವರ್ಷಗಳ ಹಿಂದಿನಿಂದಲೂ ಇರತಕ್ಕಂಥ ಒಂದು ಪ್ರಕಾಶಗೋಳ ಸೂರ್ಯದೇವ ಆಯಿತು. ಪ್ರಾಚೀನ ದೃಷ್ಟಿಯಿಂದ, ಸಂಪ್ರದಾಯದ ದೃಷ್ಟಿಯಿಂದ ಸೂರ್ಯದೇವ ಅನ್ನತಕ್ಕಂಥವನು ಸೃಷ್ಟಿಯಾಗಿ ಕೋಟಿ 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 ವರ್ಷಗಳಾಗಿಬಿಟ್ಟಿದೆ. ಕೃಷ್ಣ ಹುಟ್ಟಿ ಏನೊಂದು 36-37 ವರ್ಷ ಆಗಿರ್ಬೋದು, ನನಗಿನ್ನ ಒಂದು 6 ತಿಂಗಳು ದೊಡ್ಡವನು. ಅಂತಹ ಕೃಷ್ಣ ನೂರಾರು ಸಾವಿರಾರು ಕೋಟಿ ವರ್ಷಗಳ ಹಿಂದಿನ ಸೂರ್ಯನಿಗೆ ಪಾಠ ಮಾಡಿದೆ ಅಂತ ಹೇಳ್ತಾ ಇದ್ದಾನಲ್ಲ, ಹೇಗೆ ನಂಬೋದು ಅಂತ ಹೇಳಿ ಅದನ್ನೇ ಅರ್ಜುನ ಹೇಳಿದ ಕೃಷ್ಣನಿಗೆ. ಅಪ್ಪ ಕೃಷ್ಣ, ನಿನ್ನ ಜನ್ಮ ಇತ್ತೀಚಿಂದು, ಇಹ ಅಂದರೆ ಈಗಿನದು, ಇಹಲೋಕದ್ದು, ಈ ಲೋಕದ್ದು, ಈಗಿನದು. ಆದರೆ ಸೂರ್ಯನ ಜನ್ಮ ಬಹಳ ಹಳೆಯದು, ಪರ. ಅಪರಂ ಭವತೋ ಜನ್ಮ, ನಿನ್ನ ಜನ್ಮ ಅಪರವಾಗಿದೆ, ಅಂದರೆ ಈಗ ಇದೆ, ಪರವಲ್ಲ, ಅಪರ. ಪರಂ ಜನ್ಮ ವಿವಸ್ವತಃ, ವಿವಸ್ವತಃ ಅಂದರೆ ಸೂರ್ಯ. ಪರಂ ಜನ್ಮ ವಿವಸ್ವತಃ, ಆ ಸೂರ್ಯನ ಜನ್ಮ ಪರ ಅಂದರೆ ಬಹಳ ಹಳೆಯದು, ಬಹಳ ಹಿಂದಿನದು, ಅತ್ಯಂತ ಹಳೆಯದಾಗಿರತಕ್ಕಂಥ ಸಾವಿರಾರು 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 ವರ್ಷಗಳ ಹಿಂದಿನ ಜನ್ಮವನ್ನು ಹೊಂದಿರತಕ್ಕಂಥ ಸೂರ್ಯನಿಗೆ ಇತ್ತೀಚೆಗೆ ಹುಟ್ಟಿರತಕ್ಕಂಥ ನೀನು ಪಾಠ ಮಾಡದೆ ಅಂದರೆ ಹೇಗಪ್ಪ ನಂಬಲಿ? ಕಥಂ ಏತದ್ವಿಜಾನೀಯಾಂ ತ್ವಂ ಆದೌ ಪ್ರೋಕ್ತವಾನ್ ಇತಿ. ಪ್ರೋಕ್ತವಾನ್ ಹೇಳಿಕೊಟ್ಟಿದೀಯಾ ಸೂರ್ಯನಿಗೆ, ಆದೌ ಮೊದಲೇನೆ, ಸೂರ್ಯ ಹುಟ್ಟೋದಕ್ಕಿಂತ. ಸೂರ್ಯನಿಗೆ ನೀನು ಪಾಠ ಮಾಡಬೇಕಾದ್ರೆ ಸೂರ್ಯನಿಗಿನ್ನ ಮೊದಲೇ ಹುಟ್ಟಿರ್ಬೇಕಾಯ್ತು ನೀವು, ಅನಿಗೆ ಸೂರ್ಯನಿಗಿನ್ನ ದೊಡ್ಡವನಾಗಿರಬೇಕಾಯಿತು. ಆದರೆ ನೀನು ಈವಾಗಿದೀಯ, ನನ್ನ ಓರಗೆಯವ ನೀನು ಅಂತ ತನ್ನ ಸಂದೇಹವನ್ನು ವ್ಯಕ್ತಪಡಿಸ್ತಾನೆ. ಕೃಷ್ಣ ನಕ್ಕು ಬಿಟ್ಟು, ನಿನಗೆ ಇದು ಗೊತ್ತಿಲ್ಲ, ನಿನಗೆ ಇದು ಅರ್ಥವಾಗಿಲ್ಲ, ಈ ರಹಸ್ಯ ಆಯಿತು ನಿನಗೆ ಹೇಳ್ತೀನಿ ತಿಳ್ಕೊ. ನಿನ್ನ ಕಣ್ಣಿಗೆ ನಾನು ಇವತ್ತು ಕಾಣಿಸ್ತಾ ಇದ್ದೀನಿ ಕಣಯ್ಯ, ಏನಿದು ನಂದು ಈ ಜನ್ಮ ಮೊದಲನೇದು ಅಂದ್ಕೊಂಡಿದ್ದೀಯ ನೀನು? ನಾನು ಎಷ್ಟೆಷ್ಟು ಬಾರಿ, ಎಷ್ಟು ಸಹಸ್ರ ಬಾರಿ ಜನ್ಮವನ್ನು ತೆಗೆದುಕೊಂಡು ಬಿಟ್ಟಿದ್ದೇನೆ ಅಂತ ನಿಂಗೆ ಗೊತ್ತಿಲ್ಲ, ಅದೆಲ್ಲ ನನಗೆ ಗೊತ್ತಿದೆ. ಎಷ್ಟೋ ಸಹಸ್ರ ಬಾರಿ ನಾನು ಹುಟ್ಟಿದ್ದೇನೆ. ಬಹೂನಿ ಮೇ ವ್ಯತೀತಾನಿ ಜನ್ಮಾನಿ ಮೇ ಜನ್ಮಾನಿ ಬಹೂನಿ. ನಾನು ಅವತರಿಸಿರ್ತಕ್ಕಂಥದ್ದು ಈಗ ಇದೇ ನನ್ನ ಮೊದಲನೇ ಅವತಾರ, ಇದೇ ನಾನು ಅಂತ ಏನೇನೋ ಅಂದ್ಕೊಂಡ್ಬಿಟ್ಟಿದೀಯ, ಅದಲ್ಲ. ಬಹೂನಿ ಮೇ ವ್ಯತೀತಾನಿ ಜನ್ಮಾನಿ, ಬಹಳ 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 ಜನ್ಮಗಳು ಆಗಿಬಿಟ್ಟಿದೆ ನನಗೆ. ಮೂಲಭೂತವಾಗಿ ನಾನೊಂದು ಶಕ್ತಿ. ಆ ನನ್ನ ಶಕ್ತಿ, ಆ ಪ್ರಾಣಶಕ್ತಿಯ ಪರಮಾತ್ಮ ಶಕ್ತಿ ಎಷ್ಟೆಷ್ಟು ಬಾರಿ ಅವತಾರಗಳನ್ನು ಹೊಂದಿದೆಯೋ ನಿಂಗೆ ಗೊತ್ತಿಲ್ಲ, ಅದು ನಂಗೆ ಗೊತ್ತಿದೆ. ಅಷ್ಟೇ ಅಲ್ಲ, ತವ ಚ ಅರ್ಜುನ, ಅರ್ಜುನ ತವ ಚ ಚ ಮತ್ತು ತವ ನಿನಗೂ ಅರ್ಜುನ ಆಗಿದೆ. ಹಾಗೆ ಕೃಷ್ಣ ಏನನ್ನು ಹೇಳ್ತಾ ಇದ್ದಾನೆ, ನಾನು ಸಾವಿರಾರು ಬಾರಿ ಹುಟ್ಟುಬಿಟ್ಟಿದ್ದೀನಿ ಕಣಯ್ಯ, ನೀನು ಸಾವಿರಾರು ಬಾರಿ ಹುಟ್ಟಿದ್ದೀಯೇ. ನಿಂದೂ ಇದು ಮೊದಲನೇ ಜನ್ಮ ಅಲ್ಲ, ಕೊನೆ ಜನ್ಮ ಅಲ್ಲ, ನಂದು ಮೊದಲನೇ ಜನ್ಮ ಅಲ್ಲ, ಕೊನೆ ಜನ್ಮ ಅಲ್ಲ. ನಾವಿಬ್ಬರೂ ಲೆಕ್ಕವಿಲ್ಲದ ಸಲ ಹುಟ್ಟುಬಿಟ್ಟಿದ್ದೀರಿ. ಬಹೂನಿ ಮೇ ವ್ಯತೀತಾನಿ ಜನ್ಮಾನಿ ತವ ಚ ಅರ್ಜುನ ತಾನಿ ಅಹಂ ವೇದ ಸರ್ವಾಣಿ ನ ತ್ವಂ ವೇತ್ಥ ಪರಂತಪ. ಅಹಂ ವೇದ ಸರ್ವಾಣಿ, ನಾನು ಎಷ್ಟು ಸಹಸ್ರ ಬಾರಿ ಈ ಜನ್ಮವನ್ನು ಎತ್ತಿದ್ದೇನೆ ಅನ್ನುವುದು ನನಗೆ ಚೆನ್ನಾಗಿ ಗೊತ್ತಿದೆ. ತಾನ್ಯಹಂ ವೇದ ಸರ್ವಾಣಿ ನ ತ್ವಂ ವೇತ್ಥ ಪರಂತಪ. ಅರ್ಜುನ, ನಿನಗೆ ಆ ವಿಷಯ ಗೊತ್ತಿಲ್ಲ, ಪರಮಾತ್ಮನಾದ ನನಗೆ ಗೊತ್ತಿದೆ ಇದು ಎಷ್ಟನೇ ಜನ್ಮ ಅಂತ, ಎಷ್ಟು ಸಹಸ್ರ ಬಾರಿ ನಾನು ಹುಟ್ಟಿದ್ದೇನೆ ಅಂತ. ನಿನಗೆ, ನೀನೂ ಹುಟ್ಟಿದೀಯ, ಆದರೆ ನಿನಗೆ ಅದು ಗೊತ್ತಿಲ್ಲ. ಹೀಗಾಗಿ ಎಷ್ಟೆಷ್ಟೋ ಸಹಸ್ರ ಸಹಸ್ರ ವರ್ಷಗಳ ಹಿಂದಿನ ಜನ್ಮದಲ್ಲಿ ನಾನು ಸೂರ್ಯನಿಗೆ ಪಾಠ ಮಾಡಿದ್ದೆ, ಈಗ ನಿನಗೆ ಪಾಠ ಮಾಡ್ತಾಯಿದ್ದೆ. ಇದು ಬಹಳ ದೊಡ್ಡ ಒಂದು ಸತ್ಯವನ್ನು ಪ್ರಸ್ತಾವ ಮಾಡ್ತಾ ಇದ್ದಾನೆ ಕೃಷ್ಣ. ನಾನಾಗಲಿ ನೀನಾಗಲಿ ಇಂದಿನವರೇ ಅಲ್ಲ. ಅರ್ಜುನ ನೀನು ಅಂದರೆ ಅರ್ಥ ನಾವೆಲ್ಲರೂ ಹುಟ್ಟಿ 15 ವರ್ಷ, 20 ವರ್ಷ, 100 ವರ್ಷ, 104 ವರ್ಷ ಆಮೇಲೆ ಇಲ್ಲ ಅನ್ನೋದಲ್ಲ. ಈ ಪೃಥ್ವಿಗೆ, ಈ ಸೃಷ್ಟಿಗೆ ಎಷ್ಟು ವಯಸ್ಸಾಗಿದೆಯೋ ನಮಗೂ ಅಷ್ಟೇ ವಯಸ್ಸಾಗಿದೆ. ಪರಮಾತ್ಮನಾಗಿರತಕ್ಕಂಥ ಕೃಷ್ಣನಿಗೆ ಗೊತ್ತಿದೆ ಇದು, ಆತ ಎಷ್ಟೆಷ್ಟು ಸಲ ಹುಟ್ಟುಬಿಟ್ಟಿದ್ದಾನೆ ಅಂತಂತ. ನಮಗೆ ನಮ್ಮ ಹಿಂದಿನ ಜನ್ಮಗಳು ಯಾವುದೂ ಗೊತ್ತಿಲ್ಲ.
ಹೀಗಾಗಿ ನಾಲ್ಕನೆಯ ಅಧ್ಯಾಯದ ಪ್ರಾರಂಭದಲ್ಲಿ ಕೃಷ್ಣ ಕೊಡ್ತಾ ಇರತಕ್ಕಂಥ ಒಂದು ಸುದ್ದಿ ಏನಪ್ಪ ಅಂದರೆ, ಕೃಷ್ಣ ಹೇಳ್ತಾ ಇರತಕ್ಕಂಥ ಹೊಸ ವಿಷಯ ಏನು ಅಂದರೆ, ಕೃಷ್ಣ ಕೊಡ್ತಾ ಇರತಕ್ಕಂಥ ಆಶ್ವಾಸನೆ ಏನು ಅಂದರೆ, ಯಾವ ವ್ಯಕ್ತಿಯೂ, ಹಿಂದಿನ ಅಧ್ಯಾಯದಲ್ಲಿ ಅದನ್ನೆಲ್ಲ ಚರ್ಚೆ ಮಾಡಿದ್ದಾನೆ, ಯಾವ ವ್ಯಕ್ತಿಯೂ ಸಾಯುವುದು ಅನ್ನುವ ಮಾತೇ ಇಲ್ಲ. ಈ ದೇಹ ಅನ್ನತಕ್ಕಂಥದ್ದು ಕಣ್ಮರೆಯಾಗುತ್ತದೆಯೇ ವಿನಃ ಈ ದೇಹವನ್ನು ಹೊತ್ತಿರತಕ್ಕಂತಹ ಆ ಜೀವ ಅಥವಾ ಪ್ರಾಣ ಅಥವಾ ಆತ್ಮ ಅನ್ನತಕ್ಕಂಥದ್ದು ಮರೆಯಾಗುವುದಿಲ್ಲ. ಅದು ಹೊಸ ಹೊಸ ದೇಹಗಳನ್ನು ತಗೊಳ್ತಾ ಇರುತ್ತೆ ಅಷ್ಟೆ. ಹಾಗೆ ಹೊಸ ದೇಹವನ್ನು ತೆಗೆದುಕೊಳ್ಳತಕ್ಕಂಥದ್ದನ್ನೇ ಜನನ ಅಂತ ಕರೀತಾರೆ. ಈ ದೇಹವನ್ನು ಬಿಡತಕ್ಕಂಥದ್ದನ್ನೇ ಮರಣ ಅಂತ ಕರೀತಾರೆ. ಜನ್ಮಾಂತರ ಪ್ರಾಪ್ತಿ ಅಂತ ಹಿಂದೆ ಹೇಳಿದ್ದ ಕೃಷ್ಣ ಈಗಾಗಲೇ. ಅಂದರೆ ಒಂದು ದೇಹವನ್ನು ಬಿಟ್ಟು ಮತ್ತೊಂದು ದೇಹವನ್ನು ತೆಗೆದುಕೊಳ್ಳೋದನ್ನು ಜನ್ಮಾಂತರ ಪ್ರಾಪ್ತಿ, ದೇಹಾಂತರ ಪ್ರಾಪ್ತಿ ಅನ್ನತಕ್ಕಂಥ ಪರಮಸತ್ಯವನ್ನು ಶ್ರೀಕೃಷ್ಣ ಸ್ಥಾಪನೆ ಮಾಡಿದ್ದಾನೆ. ಅದನ್ನೇ ಖಚಿತಪಡಿಸ್ತಾ ಈಗ ಅರ್ಜುನನಿಗೆ ಹೇಳ್ತಾ ಇದ್ದಾನೆ, ಎಷ್ಟೆಷ್ಟೋ ಸಾವಿರ ಸಲ ಹುಟ್ಟುಬಿಡ್ತೀ ಕಣಯ್ಯ ನೀನು, ಎಷ್ಟು ಸಾವಿರ ಸಲ ಹುಟ್ಟುತ್ತೀಯೋ ಗೊತ್ತಿಲ್ಲ ನಿನಗೆ, ಆದರೆ ನಾನು ಹುಟ್ಟಿರೋದೆಲ್ಲ ನನಗೆ ಗೊತ್ತಿದೆ. ಹೀಗೆ ಹೇಳುವುದರ ಮೂಲಕ ಅವತರಿಸತಕ್ಕಂಥದ್ದು ಕೃಷ್ಣನ ಪದವಾದರೆ ಮತ್ತೆ ಮತ್ತೆ ಹುಟ್ಟತಕ್ಕಂಥದ್ದು ನಮ್ಮಂಥವರಿಗೆ ಸಂಬಂಧಪಟ್ಟಿರತಕ್ಕಂಥ ಪದ. ಹೀಗೆ ಹೇಳುವುದರ ಮೂಲಕ ನಮಗೆ ಸಾವೇ ಇಲ್ಲ, ಏನಿದ್ರೂ ದೇಹ ಅನ್ನುವುದು ಬದಲಾವಣೆಯಾಗಿ ಆ ದೇಹವನ್ನು ಹೊತ್ತಿರತಕ್ಕಂಥ ಜೀವಾತ್ಮ ಮತ್ತೊಂದು ದೇಹವನ್ನು ಪಡೆಯತಕ್ಕಂಥದ್ದನ್ನೇ ಹುಟ್ಟು ಅಂತ ಕರೆಯುತ್ತೆ ವಿನಃ ಸಾವು ಅನ್ನತಕ್ಕಂಥದ್ದಿಲ್ಲ. ನಾನು ನೀನು ಹುಟ್ಟಿದಂತೆ ಈಗ ಸತ್ತು ತಿರುಗಿ ಹುಟ್ಟಿ ಸತ್ತು ತಿರುಗಿ ಹಾಗೆ ಹುಟ್ಟಲ್ಲ ನಾನು. ನಾನು ಹುಟ್ಟಬೇಕಾಗಿದ್ದರೂ ಒಂದು ವಿಶೇಷ ಕಾರಣ ಇರಬೇಕು. ಆ ಕಾರಣ ಏನಪ್ಪ ಅಂದರೆ, ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಯುಗ ಯುಗಗಳಲ್ಲಿಯೂ, ಅದು ಯಾವುದೇ ಯುಗ ಆಗಿರಬಹುದು, ಯುಗಾರಂಭದಲ್ಲಿ ಯಾವ ಧರ್ಮ ಇರುತ್ತದೆಯೋ ಆ ಧರ್ಮ ಆ ಯುಗ ಅಂದರೆ ಆ ಕಾಲ ಬೆಳೀತಾ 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 ಕಡಿಮೆ ಆಗ್ತಾ ಹೋಗುತ್ತೆ. ಅಂದರೆ ಧರ್ಮ ಕಡಿಮೆ ಆಗ್ತಾ ಹೋಗುತ್ತೆ, ಅಧರ್ಮ ಜಾಸ್ತಿ ಆಗ್ತಾ ಹೋಗುತ್ತೆ.
ಯಾವಾಗ ಅಧರ್ಮ ಜಾಸ್ತಿ ಆಗ್ತಾ ಹೋಗುತ್ತೋ ಆಗ ಸಾಧುಗಳಿಗೆ ಕಷ್ಟ ಆಗುತ್ತೆ. ಅಧಾರ್ಮಿಕರಾಗಿರತಕ್ಕವರು ಧಾರ್ಮಿಕರಾಗಿರತಕ್ಕವರ ಮೇಲೆ ತಮ್ಮ ಪ್ರಾಬಲ್ಯವನ್ನು ತೋರಿಸ್ತಾರೆ. ಹಾಗೆ ತೋರಿಸಿದಾಗ ಈ ಸಾಧುಗಳಾಗಿರ್ತಾರಲ್ಲ, ಅವ್ರಿಗೆ ಯಾರು ರಕ್ಷಣೆ ಕೊಡೋದು? ಸಾಧುಗಳಾಗಿರತಕ್ಕಂತಹವರು ತೊಂದರೆಗೆ ಸಿಕ್ಕಾಗ ನಾನು ಸಾಧುಗಳ ಸಂರಕ್ಷಣೆಗಾಗಿ ಹುಟ್ಟುತ್ತೇನೆ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ. ನಾನು ಯಾವುದೋ ಒಂದು ರೂಪವನ್ನು ಧರಿಸಿ, ಮತ್ಸ್ಯಕೂರ್ಮ ವರಾಹ ಹಿಂದಿನ ರೂಪಗಳೆಲ್ಲ ಧರಿಸಿದ್ದಾನೆ ಕೃಷ್ಣ. ಹೀಗೆ ಕೃಷ್ಣಾವತಾರದ ನಂತರ ಯಾವ ಯಾವ ಸಂದರ್ಭದಲ್ಲಿ ಅಧರ್ಮ ಅನ್ನುವುದು ಜಾಸ್ತಿಯಾಗುತ್ತೋ, ಅಧಾರ್ಮಿಕರು ಜಾಸ್ತಿ ಆಗ್ತಾರೋ, ಧರ್ಮಕ್ಕೆ ಕ್ಷಯಕಾಲ ಬರುತ್ತೋ, ಧರ್ಮ ಕುಸಿಯುತ್ತದೋ, ಆಗೆಲ್ಲ ನಾನು ಮತ್ತೆ ಹುಟ್ಟು ಬರ್ತೀನಿ ಕಣಯ್ಯ. ಹುಟ್ಟು ಬಂದೇನು ಮಾಡ್ತೀನಿ? ಪರಿತ್ರಾಣಾಯ ಸಾಧೂನಾಂ, ಸಾಧು ಸಜ್ಜನರಿಗೆ ರಕ್ಷಣೆಯನ್ನು ಕೊಡುತ್ತೇನೆ. ವಿನಾಶಾಯ ಚ ದುಷ್ಕೃತಾಂ, ಯಾರು ಕೆಟ್ಟ ಕೆಲಸಗಳನ್ನು ಮಾಡುತ್ತಾರೋ ಅವರನ್ನು ನಾಶ ಮಾಡ್ತೀನಿ. ಹೀಗಾಗಿ ಬರೀ ಯುಗ ಯುಗಕ್ಕೆ ಕಲಿಯುಗಕ್ಕೊಂದ್ಸಲ ಹುಟ್ಟುತ್ತಾನೆ ಅನ್ನೋ ಪ್ರಶ್ನೆ ಇಲ್ಲ ಅಲ್ಲಿ. ಯಾವ ಯಾವ ಸಂದರ್ಭಗಳಲ್ಲಿ ಸಾಧುಗಳಿಗೆ ಸತ್ಪುರುಷರಿಗೆ ಹಿಂಸೆಯಾಗುತ್ತದೋ ಆ ಎಲ್ಲ ಕೃಷ್ಣ ಯಾವ ಯಾವುದೋ ಮನುಷ್ಯನ ರೂಪದಲ್ಲಿ ಹುಟ್ಟಿ ಹುಟ್ಟಿ ಬರುತ್ತಿರುತ್ತಾನೆ. ಅಂದರೆ ನಮಗೆ ಅದು ಅರಿವಾಗುತ್ತದೆ. ನಮ್ಮ ಸಂದರ್ಭದಲ್ಲಿ ಎಲ್ಲೋ ಅನ್ಯಾಯ ಜಾಸ್ತಿ ಆಗ್ತಾ ಇರುತ್ತೆ, ನೋವುಗಳು ಜಾಸ್ತಿ ಆಗ್ತಾ ಇರುತ್ತೆ, ಕೂಳರು ಸಾಧುಗಳಿಗೆ ಹಿಂಸೆ ಕೊಡ್ತಾ ಇರ್ತಾರೆ. ಅಂಥ ಸಂದರ್ಭದಲ್ಲಿ ಯಾವುದೋ ಒಂದು ರೂಪವನ್ನು ತಾಳಿ, ಯಾವುದೋ ಒಂದು ಆಕಾರವನ್ನು ಎತ್ತಿ ಶ್ರೀಕೃಷ್ಣ ಅಧರ್ಮವನ್ನು ಹೊಡೆದು ಧರ್ಮ ಸಂಸ್ಥಾಪನೆಯನ್ನು ಮಾಡ್ತಾನೆ. ಇದನ್ನು ನಾವು ನೋಡ್ಕೊಂಡು ಬಂದ್ಬಿಟ್ಟಿದ್ದೀವಿ. ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಯುಗೇ ಯುಗೆ ಎಂದರೆ ಕೃತಯುಗ, ತ್ರೇತಾಯುಗ, ಕಲಿಯುಗ ಆ ಅರ್ಥದಲ್ಲಿ ಅಲ್ಲ. ಯುಗೇ ಯುಗ ಎಂದರೆ ಆಯಾ ಕಾಲದಲ್ಲಿ ಅಂತ. ನಮ್ಮ ಸುತ್ತಮುತ್ತಲೂ ಇರತಕ್ಕಂತಹ ಸಂದರ್ಭದಲ್ಲಿಯೇ ನಮಗೆ ಯಾವಾಗ ಯಾವಾಗ ತೊಂದರೆಗಳು ಬರುತ್ತದೆಯೋ, ಅದು ಕೇವಲ ಭಾರತಕ್ಕೆ ಅಂತಂತಲ್ಲ, ಇಡೀ ವಿಶ್ವದ ಯಾವುದೇ ಸಂದರ್ಭದಲ್ಲಿ. ಉದಾಹರಣೆಗೆ ಭಾರತದಲ್ಲಿ ಮಹಾತ್ಮ ಗಾಂಧಿಯ ರೂಪವನ್ನು ತಾಳಿ ಬಂದಿರಬಹುದು, ಅಥವಾ ಆಫ್ರಿಕಾದಲ್ಲಿ ನೆಲ್ಸನ್ ಮಂಡೇಲಾ ರೂಪವನ್ನು ಧರಿಸಿ ಬಂದಿರಬಹುದು, ಅಥವಾ ಮಾರ್ಟಿನ್ ಲೂಥರ್ನ ರೂಪವನ್ನು ಧರಿಸಿ ಬಂದಿರಬಹುದು. ಹೀಗೆ ಹೇಳಲಿಕ್ಕಾಗಲ್ಲ. ಅಂದರೆ ಸಮಾಜದ ಉದ್ಧಾರವನ್ನು ಮಾಡಿ ಸಮಾಜಕ್ಕೆ ಬಂದಿರತಕ್ಕಂತಹ ಕಂಟಕವನ್ನು ನಿವಾರಣೆ ಮಾಡಲಿಕ್ಕೆ ಕೃಷ್ಣ ಯಾವುದೋ ಒಂದು ರೂಪವನ್ನು ಧರಿಸಿ ಬರ್ತಾನೆ.
ಮೂಲಭೂತವಾಗಿ ನಮ್ಮಲ್ಲಿ ಇರತಕ್ಕಂಥದ್ದೆಲ್ಲ ಆ ಪರಮಾತ್ಮನ ಅಂಶವೇ. ಯಾರೋ ಮಹಾತ್ಮರಲ್ಲಿ, ಯಾರೋ ದಿವ್ಯಾತ್ಮರಲ್ಲಿ ಆ ಪರಮಾತ್ಮ ಅಂಶ ಜಾಸ್ತಿಯಾಗಿರುತ್ತೆ. ಹಾಗೆ ಜಾಸ್ತಿಯಾಗಿದ್ದಾಗ ಅವರು ಸಮಾಜಕ್ಕೆ ಮಾರ್ಗದರ್ಶಕರಾಗುತ್ತಾರೆ. ಅಂದರೆ ಕೃಷ್ಣ ಹೇಳ್ತಾ ಇದ್ದಾನೆ, ಕೃಷ್ಣ ಭರವಸೆಯನ್ನು ಕೊಡ್ತಾ ಇದ್ದಾನೆ, ಯಾವಾಗ ಯಾವಾಗ ದೇಶ ಅವನತಿಯ ದಾರಿಯಲ್ಲಿ ಹೋಗುತ್ತದೆಯೋ ಆ ಸಂದರ್ಭದಲ್ಲೆಲ್ಲ ನಾನು ಮತ್ತೆ ಮತ್ತೆ ಹುಟ್ಟಿ ಬಂದು ಅಧರ್ಮವನ್ನು ನಾಶ ಮಾಡ್ತೀನಿ. ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಇಂತಹ ಮಹಾ ಆಶ್ವಾಸನೆಯನ್ನು ಕೊಟ್ಟ ಈ ಅಧ್ಯಾಯ 4ನೇ ಅಧ್ಯಾಯದಲ್ಲಿ ಮತ್ತೊಂದು ವಿಷಯವನ್ನು ಕೃಷ್ಣ ಜಾತಿಗಳ ವಿಷಯದಲ್ಲಿ ಪ್ರಸ್ತಾವ ಮಾಡ್ತಾನೆ. ವರ್ಣ, ವರ್ಣ ಅಂದರೆ ಬೇರೆ, ಜಾತಿ ಎನ್ನುವ ಬೇರೆ ಅನ್ನತಕ್ಕಂಥ ವಿದ್ವಾಂಸರ ಕಿತ್ತಾಟ ಇರಲಿ, ಬಹಳ ಸಹಜವಾದ ಅರ್ಥದಲ್ಲಿ ವರ್ಣ ಅಂದರೆ ಜಾತಿ ಅಂತಲೇ ಅಂದುಕೊಳ್ಳೋಣ. ಕೃಷ್ಣ ಹೇಳಿದ, ಚಾತುರ್ವರ್ಣ್ಯಂ ಮಯಾ ಸೃಷ್ಟಂ, ನಾನು 4 ಜಾತಿಗಳನ್ನು ಸೃಷ್ಟಿ ಮಾಡಿದ್ದೇನೆ. ಮಯಾ ಸೃಷ್ಟಂ, ನನ್ನಿಂದ ಸೃಷ್ಟಿಸಲ್ಪಟ್ಟಿವೆ. ಚಾತುರ್ವರ್ಣ್ಯಂ ಮಯಾ ಸೃಷ್ಟಂ ಗುಣಕರ್ಮ ವಿಭಾಗಶಃ. ನಾನು 4 ಜಾತಿನ ಹುಟ್ಟಿಸಿದ್ದೀನಯ್ಯ, 4 ವರ್ಣಗಳನ್ನು ಹುಟ್ಟಿಸಿದ್ದೀನಪ್ಪ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತ 4 ಪಂಗಡಗಳು, 4 ಜಾತಿಗಳನ್ನು ನಾನು ಸೃಷ್ಟಿ ಮಾಡಿದ್ದೇನೆ. ಯಾವ ಆಧಾರದ ಮೇಲೆ ಸೃಷ್ಟಿ ಮಾಡಿದ್ದೇನೆ? ಹುಟ್ಟಿನ ಆಧಾರದ ಮೇಲೆ ಜಾತಿಯನ್ನು ನಾನು ಸೃಷ್ಟಿ ಮಾಡಲಿಲ್ಲ. ಗುಣಕರ್ಮ ವಿಭಾಗಶಃ, ವ್ಯಕ್ತಿಯಲ್ಲಿ ಇರಬಹುದಾದಂತಹ ಗುಣ ಹಾಗೂ ವ್ಯಕ್ತಿ ತನ್ನ ಜೀವನಕ್ಕಾಗಿ ಆಯ್ಕೆ ಮಾಡಿಕೊಂಡಿರತಕ್ಕಂತಹ ವೃತ್ತಿ. ಗುಣ ಮತ್ತು ಕರ್ಮ. ಒಬ್ಬ ವ್ಯಕ್ತಿ ಮಹಾಕೋಪಿಷ್ಠನಾಗಿರ್ತಾನೆ, ಒಬ್ಬ ವ್ಯಕ್ತಿ ಮಹಾಕ್ರೂರಿಯಾಗಿರ್ತಾನೆ, ಒಬ್ಬ ವ್ಯಕ್ತಿ ಅನ್ಯರನ್ನು ಥಳಿಸ್ತಾ ಇರ್ತಾನೆ, ಒಬ್ಬ ವ್ಯಕ್ತಿ ಸುಳ್ಳು ಹೇಳ್ತಾ ಇರ್ತಾನೆ, ಒಬ್ಬ ವ್ಯಕ್ತಿ ಮೋಸ ಮಾಡ್ತಾ ಇರ್ತಾನೆ ಅಂತ ಇಟ್ಕೊಳ್ಳೋಣ. ಈ ಗುಣಗಳು ಹೊಂದಿರತಕ್ಕಂಥ ವ್ಯಕ್ತಿ ಬ್ರಾಹ್ಮಣನಾಗಿ ಹುಟ್ಟಲಿಕ್ಕೆ ಸಾಧ್ಯ ಇಲ್ಲ. ಅಥವಾ ಅದನ್ನು ಬೇರೆ ತರಹ ಹೇಳಿದರೆ, ಈ ಗುಣಗಳನ್ನು ಹೊಂದಿರತಕ್ಕ ವ್ಯಕ್ತಿ ಬ್ರಾಹ್ಮಣ ಅಲ್ಲ, ಅಥವಾ ಬ್ರಾಹ್ಮಣನಾಗಿರುವವನಲ್ಲಿ ಈ ಗುಣಗಳು ಇರೋದಿಲ್ಲ. ಅದನ್ನು 18ನೇ ಅಧ್ಯಾಯದಲ್ಲಿ ಬ್ರಾಹ್ಮಣನ ಗುಣಗಳು ಯಾವುದು, ಕ್ಷತ್ರಿಯನ ಗುಣಗಳು ಯಾವುದು, ವೈಶ್ಯನ ಗುಣಗಳು ಯಾವುದು, ಶೂದ್ರನ ಗುಣಗಳು ಯಾವುದು ಅನ್ನತಕ್ಕಂಥದ್ದನ್ನು ಪಟ್ಟಿ ಮಾಡ್ತೇನೆ. ಅದನ್ನು 18ನೇ ಅಧ್ಯಾಯದಲ್ಲಿ ನೋಡೋಣ.
ಅಂತೂ ನಾಲ್ಕನೇ ಅಧ್ಯಾಯದಲ್ಲಿ ಶ್ರೀಕೃಷ್ಣ ಹೇಳ್ತಾ ಇರತಕ್ಕಂಥದ್ದು, ಜಾತಿ ಎನ್ನತಕ್ಕಂಥದ್ದು ಗುಣಗಳ ಮೇಲೆ ಆಧಾರವಾಗಿದೆ. ಪರಮಶಾಂತ ಸ್ವಭಾವದವನು, ಸತ್ಯವನ್ನೇ ತನ್ನ ವ್ರತವನ್ನಾಗಿ ಹೊಂದಿರತಕ್ಕಂತಹವನು, ಯಾರಿಗೂ ತೊಂದರೆಯನ್ನು ಕೊಡದೇ ಇರತಕ್ಕಂಥವನು, ಎಲ್ಲಾದರೂ ಹುಟ್ಟಿರಲಿ, ಸಮಾಜದ ಯಾವುದೇ ಜಾತಿಯಲ್ಲಾದರೂ ಹುಟ್ಟಿರಲಿ, ಅವನು ಜ್ಞಾನಿಯಾಗಿದ್ದರೆ, ಈ ಗುಣಗಳನ್ನು ಹೊಂದಿದ್ದರೆ ಅವನು ಬ್ರಾಹ್ಮಣ ಕಣೆಯ. ಹೀಗೆ ಹುಟ್ಟಿನಿಂದ ಬ್ರಾಹ್ಮಣ ಅನ್ನತಕ್ಕಂಥದ್ದನ್ನು ಕೃಷ್ಣ ಹೇಳಲಿಲ್ಲ. ಜೊತೆಗೆ ಗುಣ ಕರ್ಮ ವಿಭಾಗಶಃ, ಅವನು ಮಾಡತಕ್ಕಂಥ ವೃತ್ತಿ ಯಾವುದು? ಅವನು ಪಾಠ ಮಾಡ್ತಾ ಇದ್ದಾನ, ಪಾಠವನ್ನು ಯಾರು ಮಾಡುತ್ತಿದ್ದರೋ ಅವನು ಬ್ರಾಹ್ಮಣ. ಯಾಕೆಂದರೆ ಜ್ಞಾನ ಪ್ರಸಾರ ಅವನಿಗೆ ನಾನು ಕೊಟ್ಟಿರತಕ್ಕಂಥ ಕರ್ತವ್ಯ. ವ್ಯಾಪಾರ ಮಾಡ್ತಾ ಇದ್ದಾನೆ, ಹುಟ್ಟಿನಿಂದ ಅವನು ಯಾವುದೇ ಜಾತಿಯಲ್ಲಿ ಹುಟ್ಟಿದ್ದರೂ, ಸಮಾಜ ಇಂಥ ಜಾತಿ ಅಂತ ಹೇಳಿದ್ರು ಅವನು ವ್ಯಾಪಾರವನ್ನು ಮಾಡ್ತಾ ಇದ್ದರೆ ಅವನೊಬ್ಬ ವೈಶ್ಯ. ಅವನು ಬ್ರಾಹ್ಮಣನಾಗಿ ಯಾರಾದರೂ ಹುಟ್ಟಿರಲಿ, ಕ್ಷತ್ರಿಯನಾಗಿ ಯಾದರೂ ಹುಟ್ಟಿರಲಿ, ಅಥವಾ ಯುದ್ಧದಲ್ಲಿ ಭಾಗವಹಿಸಿದ್ದಾನೋ ಶರ್ಮ ಅನ್ನತಕ್ಕಂಥ ಹೆಸರಿಟ್ಕೊಂಡಿರತಕ್ಕಂಥವನು, ಗುಪ್ತ ಅನ್ನತಕ್ಕಂಥ ಹೆಸರಿಟ್ಕೊಂಡಿರತಕ್ಕಂಥವನು ಯುದ್ಧದಲ್ಲಿ ಭಾಗವಹಿಸಿದರೆ ಅವನು ಕ್ಷತ್ರಿಯ. ಅಂದರೆ ಅರ್ಥ, ಕರ್ಮದ ಮೇಲೆ ವರ್ಣವನ್ನು ನಾನು ನಿರ್ಣಯಿಸಿದ್ದೇನೆ ವಿನಃ ಜನ್ಮತಃ ಜಾತಿ ಪದ್ಧತಿಯನ್ನು ನಾನು ಬೆಂಬಲಿಸಿಲ್ಲ. ಹೀಗಾಗಿ ಕೃಷ್ಣ ಜಾತಿಯ ಹುಟ್ಟಿಗೆ ನಾನೇ ಕಾರಣ ಅನ್ನತಕ್ಕಂಥದ್ದನ್ನು ಹೇಳಿಕೊಳ್ಳುತ್ತಾ, ಅಂತಹ ಜಾತಿಗಳು ಕೇವಲ ನಾಲ್ಕು ಅಂತ ಹೇಳ್ತಾ, ಆ ಜಾತಿಗಳು ಅಥವಾ ವರ್ಣಗಳು ಹುಟ್ಟಿನಿಂದ ಬಂದಿದ್ದು ಅಲ್ಲ ಅಂತ ಹೇಳ್ತಾ, ಇವೆಲ್ಲವೂ ವ್ಯಕ್ತಿಯಲ್ಲಿ ಇರತಕ್ಕಂತಹ ಗುಣಗಳ ಮೇಲೆ ಹಾಗೂ ವ್ಯಕ್ತಿಯ ಆಯ್ಕೆ ಮಾಡಿಕೊಳ್ಳತಕ್ಕಂಥ ವೃತ್ತಿಗಳ ಮೇಲೆ ಅವಲಂಬಿತವಾಗಿದೆ ಅನ್ನತಕ್ಕಂಥದ್ದನ್ನು ನಾಲ್ಕನೇ ಅಧ್ಯಾಯದಲ್ಲಿ ಹೇಳ್ತಾರೆ. ಇನ್ನು ಐದನೇ ಅಧ್ಯಾಯದಲ್ಲಿ ಕರ್ಮಸನ್ಯಾಸ ಯೋಗ ಅಂತ, ಅದರ ವಿಶೇಷ ಏನು ಅನ್ನುವುದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ನಮಸ್ಕಾರ. ವೇದ ಪಾರಾಯಣದ ಫಲ, ಗಂಗಾದಿ ತೀರ್ಥಸ್ನಾನ ಫಲ, ಕೃಚ್ಛ್ರಾದಿ ತಪಸ್ಸಿನ ಫಲವು, ಜ್ಯೋತಿಷ್ಠೋಮಯಾಗ ಫಲ, ಮೇದಿನಿಯನು ಒಲಿದಿತ್ತ ಫಲ, ವಸ್ತ್ರಾದಿ ಕನ್ಯಾದಾನ ಫಲಬಹುದು, ಆದರಿಸಿ ಭಾರತದೊಳೊಂದಕ್ಷರವ ಕೇಳ್ದರಿಗೆ.